ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹಾರಕೆಯೂ ಫಲಿಸಲಿ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಸರಿಗಮಗಳ ಈ ಸಾಗರದಲ್ಲಿ ಅಲೆಗಳ ಹಾಗೆ ಇವಳ ಕಾಲ್ಗೆಜ್ಜೆ.
ಘಮ ಘಮಗಳ ಈ ಗೋಕುಲದಲ್ಲಿ ನಿತ್ಯ ವಸಂತ ಇವಳ ಈ ಲಜ್ಜೆ.
ಮೆಲ್ಲುಸಿರೋ ಏದುಸಿರೋ ಏನಿರಲಿ, ತನ್ನ ಕನಸಿನ ಬಾಗಿಲ ನಗುತ್ತಿರಲಿ.
ಉಡಲುಡು ಒಂಜಿ ಕನವುಂಡು, ಕನಟಲ ನಿನ್ನನೆ ಪುದರುಂಡು, ಕರಿಮಣಿ ಎನ್ನ ಕೈಟುಂಡು, ಕಟ್ಟರೆ ಒಂತ ಟೈಮುಂಡು, ಸೀರೆಡು ಎನ್ನ ಪೊಣ್ಣು ತೋಜುನ.
ಹೋದ ಮನೆ ಚೆನ್ನಾಗಿರಬೇಕು, ಯಾವತ್ತು ಬಾಂಧವ್ಯ ಮರಿಬೇಡ. ಆ ಮನೆಗೆ ಹೋದ ನಂತರ ಈ ಮನೆಯ ಬಾಂಧವ್ಯ ಯಾವತ್ತು ಮರಿಬೇಡ, ಆ ಬಾಂಧವ್ಯ ಒಂದೇ ರೀತಿಯಾಗಿರಬೇಕು. ಹಾಗೆ ಇಷ್ಟೆಲ್ಲ ಹೇಳಿದ ನಂತರ ಶಾಸ್ತ್ರ ಒಂದು ಮಾತು ಏನು ಹೇಳ್ತದೆ ಅಂತ ಕೇಳಿದ್ರೆ, ಕಾರ್ಯೇಶು ದಾಸಿ ಕರ್ಣೇಶು ಮಂತ್ರಿ ಭೋಜ್ಯೇಶು ಮಾತಾ ರೂಪೇಶು ಲಕ್ಷ್ಮೀ ಶಯನೇಶು ಎಂಬ ಕ್ಷಮೆಯಾಧರಿತ್ರಿ ಷಡ್ಗುಣ ಇರುತ್ತ ಸ್ತ್ರೀ ಕುಲ ಉದ್ಧರಿತ್ರಿ. ಆರು ಗುಣಗಳು ಸ್ತ್ರೀಯಲ್ಲಿದ್ರೆ ಆ ಹೋದಂತ ಮನೆ ಉದ್ಧಾರವಾಗ್ತದೆ. ಯಾವ್ದು ಯಾವ್ದಪ್ಪ ಅದು? ಕಾರ್ಯೇಶು ದಾಸಿ, ಮನೆ ಕೆಲಸವನ್ನು ದಾಸಿಯ ರೀತಿಯಲ್ಲಿ ಮಾಡಬೇಕು ಅಂತ. ಈಗಿನ ದಾಸಿಯವರಾಗೆಲ್ಲ ಒಂಬತ್ತು ಗಂಟೆ ಉದಯ ಮೂರು ಗಂಟೆ ಮುಗಿಸಿ ಹೋಗುವವರಲ್ಲ. ಆಗಿನ ದಾಸಿಯರು ಏನಂದ್ರೆ ನಮ್ಮದೇ ಮನೆ, ಅದು ಚೆನ್ನಾಗಿರ್ಬೇಕನ್ನತಕ್ಕಂಥ ಉದ್ದೇಶ ಆ ಮನೆಯಲ್ಲಿ ಇರ್ತಿದ್ರು. ಅವರೇ ರಾಜ, ಮನೆಯ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು ಅವರ ಕರ್ತವ್ಯ ಅಂತ. ಹಾಗಿದ್ದಾಗ ಮನೆಯಲ್ಲಿ ಕೆಲಸದವರಾಗಿ ದುಡಿಬೇಕು ಅಂತೇನಿಲ್ಲ, ಅವರ ರೀತಿಯ ಮನಸ್ಸಿರಬೇಕು ಅಂತ ಹೇಳುವಂಥದ್ದು. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ. ಕರಣೇಶು ಮಂತ್ರಿ ಅಂತ ಹೇಳಿದ್ರೆ ರಾಜ್ಯಭಾರ ಒಳ್ಳೇದಾಗಬೇಕಿದ್ರೆ ಅಲ್ಲಿ ಮಂತ್ರಿಯ ಒಳ್ಳೆ ಸಲಹೆ ಬೇಕಂತ. ಕೆಟ್ಟ ಸಲಹೆ ಕೊಟ್ಟರೆ ರಾಜ್ಯನಾಶ ಆಗ್ತದೆ, ಒಳ್ಳೆ ಸಲಹೆ ಕೊಟ್ಟರೆ ರಾಜ್ಯ ಉಳಿತದೆ. ಹಾಗೆ ಗಂಡನಿಗೆ ಯಾವತ್ತೂ ಕೂಡ ತಪ್ಪು ದಾರಿ ಹಿಡಿದತಕ್ಕಂತಹ ಸಂದರ್ಭದಲ್ಲಿ ಮಂತ್ರಿಯಾಗಿರಬೇಕು. ತಪ್ಪು ದಾರಿ ಹಿಡಿದ ಒಳ್ಳೆ ಮಾತನ್ನು ಹೇಳಬೇಕು, ಸರಿದಾರಿಗೆ ತರುವಂಥದ್ದು ನಮ್ಮ ಕರ್ತವ್ಯ, ಹೆಣ್ಣಾದವಳ ಕರ್ತವ್ಯ. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಶು ಮಾತಾ. ಊಟದ ಸಮಯದಲ್ಲಿ ತಾಯಿಯಾಗಿರಬೇಕು, ಎಲ್ಲ ಮಕ್ಕಳಿಗೆ ಊಟವನ್ನು ಬಡಿಸಿದ ನಂತರ ಕೊನೆಗೆ ತಾನು ಊಟ ಮಾಡಬೇಕು. ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ ಭೋಜ ಆ ಕ್ಷಮೆಯಾಧರಿತ್ರಿ, ಭೂಮಿ ತಾಯಿ ಎಲ್ಲರಿಗೂ ಕೂಡ ಆ ಒಂದೇ ರೀತಿಯಾಗಿರತಕ್ಕಂಥ ಭಾವನೆ ಮೂಡಿಸ್ತಾರೆ. ಕೆಟ್ಟವರು ಅಥವಾ ಅವರು ಒಳ್ಳೆಯವರು ಅಂತೇಳಿ ಯಾವತ್ತೂ ಕೂಡ ಭೂಮಿ ಒಂದು ಸಾರಿ ಅಲುಗಾಡಿದ್ರೆ ಸಾಕು. ಹಾಗಿದ್ದಾಗ ಒಳ್ಳೆ ಎಲ್ಲರಿಗೂ ಕೂಡ ಸಮಾನವಾಗಿರತಕ್ಕಂಥ ಹಕ್ಕನ್ನು ಭೂಮಿ ತಾಯಿ ಕೊಟ್ಟಿದ್ದಾರೆ. ಆನಂತರ ಆ ರೂಪೇಶು ಲಕ್ಷ್ಮಿ ಅಂತ, ರೂಪದಲ್ಲಿ ಲಕ್ಷ್ಮಿಯಾಗಿರಬೇಕು ಅಂತ. ಹಾಗಿದ್ರೆ ಲಕ್ಷ್ಮಿ ಹೇಗಿರ್ತಾಳೆ ಅಂತ ಹೇಳಿ ಹಣೆಯಲ್ಲಿ ಯಾವತ್ತೂ ಕೂಡ ಕುಂಕುಮ ಇಟ್ಟುಕೊಂಡಿರ್ತಾರಂತೆ. ಹಣೆಯಲ್ಲಿ ಅವರು ಸ್ಟಿಕ್ಕರ್ ಇಡಬಾರ್ದಂತೆ, ಯಾವುದೋ ಬಟ್ಟೆ ತುಂಡ ಯಾವುದೋ ಸ್ಟಿಕ್ಕರ್ ಸೆರಗನ್ನು ಹೊತ್ತುಕೊಂಡಿರಬೇಕು. ಸೆರಗನ್ನು ಬಿಟ್ಟುಕೊಂಡು ಇರುವಂಥದ್ದು ಒಂದು ಅಡುಗೆ ಮಾಡುವ ಅಥವಾ ಯುದ್ಧದ ಕಾಲದಲ್ಲಿ ಮಾತ್ರ. ಹಾಗಿದ್ದಾಗ ಆ ಮನೆಯಲ್ಲಿ ಹೆಣ್ಣಾದವಳು ಈ ರೀತಿಯಾಗಿದ್ರೆ ಆ ಮನೆ ಖಂಡಿತವಾಗಿ ಉದ್ಧಾರವಾಗ್ತದೆ ಅಂತ. ಹಾಗಾಗಿ ಆ ಒಂದು ಮನೆಯಲ್ಲಿ ಇರತಕ್ಕಂಥ ಗಂಡನ ಚೆನ್ನಾಗಿ ನೋಡಬೇಕು. ಯಾಕೆಂದ್ರೆ ಹಿಂದಿನ ಕಾಲದ ಒಂದು ಪದ್ಧತಿ ಇತ್ತು, ಗಂಡ ಊಟ ಮಾಡಿದಂತ ತಟ್ಟೆಯಲ್ಲಿ ಹೆಂಡತಿಯಾದ ಊಟ ಮಾಡ್ತಿದ್ರು. ಈಗ ಅದೆಲ್ಲ ಇಲ್ಲ, ಆ ಸಂಪ್ರದಾಯವಿಲ್ಲ. ಗಂಡ ಬೇಕಾದ್ರೆ ಊಟ ಮಾಡಲಿ, ನಾನು ನನ್ನಷ್ಟೇ ಊಟ ಮಾಡ್ತೇನೆ. ಹಾಗಿದ್ದಾಗ ಯಾವುದೇ ರೀತಿಯಾಗಿ ವಿಚಾರಗಳು ಕೂಡ ಧಾರ್ಮಿಕವನ್ನು ಇಟ್ಟುಕೊಂಡು ನಾವು ಹೋದಾಗ ಆ ಧರ್ಮವು ನಮ್ಮನ್ನು ಯಾವತ್ತೂ ಕಾಪಾಡ್ತದೆ ಅಂತ ಈ ಇಷ್ಟು ಮಾತನ್ನು ಹೇಳಿ ಬಂದಂತ ಎಲ್ಲಾ ಬಂಧುಗಳು ಕೂಡ ಹೇಳ್ತಾರೆ, ಹೋದಂತ ಮನೆ ಒಳ್ಳೇದಾಗಿರಬೇಕು, ನೀನು ಚೆನ್ನಾಗಿರು, ಆನಂತರ ದೀರ್ಘ ಸೌಮಂಗಲ್ಯಾಭಿವೃದ್ಧಿ, ಶುಭ ಸಂತತಿ, ಧನಧಾನ್ಯ ಸಮೃದ್ಧಿ ಮಾಡಿ ಈ ಈ ದಂಪತಿಗಳಾಗಿರ್ತಾ ನೀವು ಚೆನ್ನಾಗಿ ಜೀವನ ಮಾಡಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿಕೊಂಡು. ಯಾಕೆಂದ್ರೆ ಒಂದು ಕುಟುಂಬದಿಂದ ಹೋಗಬೇಕು ಅಂತ ಹೇಳಿದ್ರೆ ನೀವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕನ್ಯಾದಾನ ಮಾಡಿದ್ದೀರಿ. ಕನ್ಯಾದಾನ ಮಾಡಿದ ಕೂಡಲೇ ಕೊಟ್ಟಾಗಿದೆ. ಇದು ಸಂಪ್ರದಾಯ ಏನು ಅಂತ ಕೇಳಿದ್ರೆ, ಇದನ್ನು ಕನ್ಯೆಗೆ ಎರಡು ಮಾತನ್ನು ಹೇಳಿಕೊಡ್ಬೇಕು. ಯಾರು ಮಾತನ್ನು ಹೇಳುದು? ಪುರೋಹಿತರಲ್ಲೇ ಹೇಳುವಂಥದ್ದು. ಇದು ತಂದೆ ಹೇಳಬೇಕು, ಮತ್ತೆ ಆ ಸಂಬಂಧಪಟ್ಟಂತ ಆ ಹಿರಿಯರು ಹೇಳಬೇಕು, ಆನಂತರ ರಾಮಮುಕ್ತೇಶ್ವರ ಹೇಳಬೇಕು. ಇದೆಲ್ಲ ಅವರು ಬೋಧನೆ ಮಾಡಿಕೊಂಡು ಕಲಿಸ್ಕೊಡು. ನಮ್ಮದು ಕರ್ಮಾಂಗ ಮಾತ್ರ ಕೆಲಸ. ಹಾಗಿದ್ದಾಗ ಎರಡು ಮಾತನ್ನು ಹೇಳಿದ್ದೇವೆ. ಇದನ್ನು ಇನ್ನು ಮನಸ್ಸಲ್ಲಿಟ್ಟುಕೊಂಡು ಹೋದಂತವನ್ನೇ ಚೆನ್ನಾಗಿ ಬೆಳಗಬೇಕು ಅಂತ ಹೇಳಿಕೊಂಡು ಒಪ್ಪಿಸಿಕೊಡು. ಕನ್ಯಾಂ ಬಿಸಾಡಬೇಡಿ, ಹೇಳ್ತೇನೆ ನಾನು. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣಂ ದಾಸ್ಯಾಮಿ ಸಮೇತುಭ್ಯ ಬ್ರಹ್ಮಲೋಕ ದಿವೀಷಯ ವಿಶ್ವಂಬರ ಸರ್ವಮೂರ್ತಿ ಸಾಕ್ಷಿಣ್ಯ ಸರ್ವದೇವತ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತೃಣಾಂ ತಾರಣಾಯ ಚ. ಸುಮುಹೂರ್ತದಲ್ಲಿ ಕನ್ಯಾದಾನ ಮಾಡಿಕೊಟ್ಟಿದ್ದಾರೆ. ಎರಡು ಮಾತನ್ನು ಹೇಳಿಕೊಂಡು ಮದುಮಗಳಿಗೆ ಹೇಳಿಕೊಂಡು ನಿಮಗೆ ಒಪ್ಪಿಸಿಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ನೀವು ಹೇಗೆ ನೋಡಬೇಕು ಅಂತ ಕೇಳಿದ್ರೆ, ಹೆಂಡತಿಯನ್ನು ದೇವರೆಂಬ ಪೂಜ್ಯ ಭಾವನೆ ನೋಡಬೇಕು ಅಂತ. ಹೆಂಡತಿ ಅಂತ ಹೇಳಿದ್ರೆ ಎರಡನೇ ತಾಯಿ ಅಂತ ಹೇಳಿದ್ರೆ, ಎರಡನೇ ತಾಯಿ, ಒಂದು ತಾಯಿ ನಮ್ಮನ್ನು ಏನು ಮಾಡ್ತಾರೆ, ನಮಗೆ ಬುದ್ಧಿ ಬರುವಾಗ ನಮ್ಮನ್ನು ನೋಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಆನಂತರ ನಾವೇನಾದ್ರು ವಾಂತಿ ಮಾಡಿದ ಮಲ ಮಲ ವಿಸರ್ಜನೆ ಮಾಡಿದ ಅದನ್ನು ನೋಡ್ಲಿಕ್ಕೆ ಬರುವುದಿಲ್ಲ ತಾಯಿ ಕೂಡ. ಆದರೆ ಜೀವನ ಪೂರ್ತಿಯಾಗಿ ನಮ್ಮನ್ನು ಇವತ್ತಿನಿಂದ ನಮ್ಮ ಜೀವನ ಪೂರ್ತಿಯಾಗಿ ನಮ್ಮ ಎಲ್ಲಾ ರೀತಿಯಲ್ಲಿ ನಮ್ಮ ಅರ್ಧಾಂಗಿಯಾಗಿರುವಂಥದ್ದು ಯಾರು ಅಂತ ಕೇಳಿದ್ರೆ ಅದು ಹೆಂಡತಿಯಾದ. ಅವಳಿಗೆ ಅದಕ್ಕೆ ತಾಯಿಯ ಸ್ಥಾನ ಕೊಟ್ಟಿದ್ದಾರೆ. ಏನೇ ಕಷ್ಟಗಳು ಬಂದಾಗ ಎಲ್ಲ ಜವಾಬ್ದಾರಿಯುತವಾಗಿ ಕೆಲಸ ಮಾಡುವಂಥದ್ದು ಯಾರು? ಹೆಣ್ಣಾದವಳು. ಅದಕ್ಕೋಸ್ಕರವಾಗಿ ಹೆಣ್ಣನ್ನು ಯಾವತ್ತೂ ನಾವು ದೂಷಣೆ ಮಾಡಬಾರದು, ಅವಳ ಮನಸ್ಸು ಯಾವತ್ತೂ ನೋವಾಗಬಾರದು ಅಂತ. ಯಾಕೆಂತ ಹೇಳಿದ್ರೆ ಎಲ್ಲ ತಂದೆ ತಾಯಿ ಇಡೀ ಬಂಧುಗಳನ್ನೇ ಬಿಟ್ಟುಕೊಂಡು ಬಂದು ನನ್ನ ಗಂಡ ನನ್ನನ್ನು ಚೆನ್ನಾಗಿ ನೋಡ್ತಾನೆ ಅನ್ನೋದಕ್ಕೆ ದೃಢ ನಂಬಿಕೆಯಿಂದ ಆ ಹೆಣ್ಣಾದವಳು ಎಲ್ಲರನ್ನು ಬಿಟ್ಟು ಈ ಮನೆಗೆ ಬಂದು, ಯಾರು ಗುರುತೇ ಇಲ್ಲ ಅವರಿಗೆ, ಯಾರ ಯಾರಿಗೂ ಗುರುತೇ ಇಲ್ಲ. ಆದ್ರೂ ಕೂಡ ನಾನು ಖಂಡಿತವಾಗಿ ಅವರಿದ್ರೆ ಚೆನ್ನಾಗಿ ಜೀವನ ಮಾಡುವಂತ ದೃಢ ಸಂಕಲ್ಪ ಮಾಡಿ ನಿಮ್ಮ ಮನೆಗೆ ಬಂದಿದ್ದಾರೆ. ಯಾವತ್ತೂ ಹೆಂಡತಿಯನ್ನು ಬಿಡಬಾರದಂತೆ. ಹೆಂಡತಿಗೆ ಯಾವತ್ತೂ ಕೂಡ ನಾವು ಗಂಡನಾಗಿರ್ಬೇಕು, ಗಂಡನಾಗಿರ್ಬೇಕು. ಹಾಗಿದ್ದಾಗ ಯಾವತ್ತೂ ಕೊರತೆ ಮಾಡಬಾರ್ದಂತ ಹೆಣ್ಣಾದವಳಿಗೆ. ಹೆಣ್ಣಾದವಳಿಗೆ ಕೊರತೆ ಮಾಡಬಾರ್ದು ಅಂತ ಹೇಳಿ ಗಂಡನನ್ನು ಎಲ್ಲದಕ್ಕೂ ಭಯ ಬಲಿಪಶು ಮಾಡಬಾರದು. ಹಾಗಾಗಿ ಅದು ಬೇಕಿದು ಬೇಕು ಅಂತ ಹೇಳಬೇಕು. ಹಾಸಿಗಿದ್ದಷ್ಟೇ ಕಾಲು ಚಾಚಬೇಕು. ಎಷ್ಟು ನಮ್ಮಲ್ಲಿ ಸಂಪಾದನೆ ಉಂಟು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿರಬೇಕು. ಇಲ್ಲದ್ರೆ ಗಂಡ ಬೇಕಾದಾಗೆ ಸಿಕ್ಕಿದಾಗೆ ಹೆಣ ಮಾಡಬೇಕಾದೀತು. ಅದಕ್ಕೋಸ್ಕರವಾಗಿ ಹೆಣ್ಣಾದ್ರು ಚೆನ್ನಾಗಿ ನೋಡ್ಕೊಳ್ಬೇಕು. ಇಬ್ಬರು ಕೂಡ ಅನ್ಯೋನ್ಯವಾಗಿ ಮಕ್ಕಳ ಹಾಗಿರಬೇಕು ಅಂತ. ಹೆಂಡತಿಯನ್ನು ನಾವು ಮಗುವಿನಾಗಿ ನೋಡಬೇಕು, ನಮ್ಮನ್ನು ಹೆಂಡತಿ ಮಗುವಿನಾಗಿ ನೋಡಬೇಕು. ಇದು ಅವಿನಾಭಾವ ಸಂಬಂಧ, ಹಾಲು ಹಾಲೇ. ಹಾಗಾಗಿ ಜೀವನದಲ್ಲಿ ಕೊಟ್ಟಿದ್ದಾರೆ ಹೆಣ್ಣನ್ನು. ಅವರು ಆಗ ಹೇಳಿದ್ದಾರೆ, ಧರ್ಮೇಚ ಅರ್ಥೇಚ ಕರ್ಮೇ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತ ಸ್ವಯಂ. ಧರ್ಮದಲ್ಲಾಗಲಿ ಅರ್ಥದಲ್ಲಾಗಲಿ ಕಾಮದಲ್ಲಾಗಲಿ ಮೀರಿ ನಡೀಬಾರ್ದು. ಧರ್ಮದಲ್ಲಾಗಲಿ ಅಂತ ಹೇಳಿದ್ರೆ ಎಲ್ಲ ಕೂಡ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಹೆಂಡತಿ ಅರ್ಧಾಂಗಿಯಾಗಿರಬೇಕು. ಪ್ರತಿಯೊಂದು ಧರ್ಮದ ಕೆಲಸ ಮಾಡುವಂತಹ ಸಂದರ್ಭ ಧರ್ಮ ಅರ್ಥೇಚ ಸಂಪತ್ತಲ್ಲಿ ಮೋಸ ಮಾಡಬಾರ್ದಂತ ಹೆಣ್ಣಾದವಳಿಗೆ. ನಾವು ಸಂಪತ್ತಲ್ಲಿ ಯಾವತ್ತೂ ಮೋಸ ಮಾಡಬಾರದು. ಅವಳು ಏನು ಬೇಕು ಕೊಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಧರ್ಮೇಚ ಅರ್ಥೇಚ ಕಾಮೇಚ. ಹೆಣ್ಣಾದವಳು ಅಥವಾ ಹೆಂಡತಿಯಾದ ಏನು ಬಯಸ್ತಾಳ ಅದನ್ನು ಕೊಡುವಂಥದ್ದು ಗಂಡನಾದವನ ಕರ್ತವ್ಯ ಅಂತ. ಅದಷ್ಟೆಲ್ಲ ಕೊಡುವಂಥದ್ದು ನಿಮ್ಮ ಕರ್ತವ್ಯ. ಹಾಗಿದ್ದಾಗ ಒಂದು ಮನೆಯಲ್ಲಿ ಬೆಳೆದಂಥ ಹೆಣ್ಣನ್ನು ಅಷ್ಟೆಲ್ಲ ಕಷ್ಟಪಟ್ಟು ಇಷ್ಟರವರೆಗೆ ಬೆಳೆಸಬೇಕು ಅಂತ ಹೇಳಿದ್ರೆ ಎಷ್ಟು ಶ್ರಮಪಟ್ಟಿದ್ದಾರ ಅದು ನಮಗೆ ಗೊತ್ತಿದೆ. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಬಿಟ್ಟು ನಿಮಗೆ ಒಪ್ಪಿಸಿಕೊಟ್ಟಿದ್ದಾರೆ. ಚೆನ್ನಾಗಿ ನೋಡುವಂಥದ್ದು ನಿಮ್ಮ ಆದ್ಯ ಕರ್ತವ್ಯ. ಮುಂದಕ್ಕೆ ನಿಮ್ಮ ಧಾರ್ಮಿಕ ವಿಚಾರಗಳಲ್ಲಿ ಪ್ರತಿಯೊಂದು ಕೂಡ ನಿಮ್ಮ ಅನುಷ್ಠಾನ ಆಗಿರ್ಬೋದು, ದೇವತಾ ಅನು ಆರಾಧನೆ ಆಗಿರ್ಬೋದು, ಇದನ್ನು ದಿನನಿತ್ಯ ಜಾಸ್ತಿ ಮಾಡ್ತಾ ಬರ. ಯಾಕೆ ಹುಟ್ಟುವಂಥ ಮಕ್ಕಳು ಧರ್ಮ ಪ್ರವೃದ್ಧರಾಗಬೇಕಂತ. ಧರ್ಮ ಪ್ರಜೋ ಸಿದ್ಧ್ಯರ್ಥಂ. ಇಡೀ ಮದುವೆಯ ಉದ್ದೇಶ ಏನು ಅಂತ ಕೇಳಿದ್ರೆ ಧರ್ಮ ಪ್ರಜ, ಒಳ್ಳೆಯ ಮಕ್ಕಳು ನಮಗೆ ಒಳ್ಳೆಯ ಸಂತಾನ ಪ್ರಾಪ್ತಿ ಆಗಬೇಕು ಅಂತ. ಸಂತಾನ ಎಷ್ಟು ಪ್ರಾಪ್ತಿ ಮಾಡಬಹುದು, ಆದರೆ ಧರ್ಮದಲ್ಲಿ ಆಗಬೇಕು. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಕೊಟ್ಟಂತ ಹೆಣ್ಣನ್ನು ಚೆನ್ನಾಗಿ ನೋಡಿ. ಅದಲ್ಲದೆ ನಿಕ ನೀವು ಕೂಡ ಅಷ್ಟೇ, ನಿಮ್ಮ ಮನೆಯ ಮಗಳನ್ನು ಹೇಗೆ ನೀವು ನೋಡ್ತಿದ್ದೀರಾ ಅದೇ ರೀತಿಯಲ್ಲಿ ಸೊಸೆಯನ್ನು ನೋಡಬೇಕು ಅಂತ. ಯಾವುದೇ ರೀತಿಯಲ್ಲಿ ಅವರಿಗೆ ಜೋರು ಮಾಡುವಂಥದ್ದಾಗಲಿ ಅಥವಾ ಏನಾದ್ರು ತಪ್ಪಿದಿ ನಡೆದಲ್ಲಿ ಅವರಿಗೆ ಬುದ್ಧಿವಾದ ಮಾತನ್ನು ಅತ್ತೆ ಮಾವಂದಿರು ಹೇಳಬೇಕು ಅಂತ. ಅವು ಈ ಮಲ್ಪನ ಸರಿಜಿ ಇಂದು ಮಲ್ಪನ ಸರಿಜಿ ಅಂತ ಹೇಳಲಿಕ್ಕಿಲ್ಲ. ಹೇಗೆ ಸರಿಯಾಗಬೇಕನ್ನತಕ್ಕಂಥ ಮಾರ್ಗವನ್ನು ಹೇಳಿಕೊಂಡು ನಾವು ಜೀವನ ಮಾಡಿದಾಗ ಆ ಬಾಂಧವ್ಯ ಚೆನ್ನಾಗಿರ್ತದೆ, ಅಲ್ಲಿ ಭಿನ್ನಾಭಿಪ್ರಾಯ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಿದ್ದಾಗ ಎಲ್ಲ ನೀವು ಸೇರಿಕೊಂಡು ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅವರ ಮನೆಗೆ ಬಂದ ನಂತರ ಅಣ್ಣ ತಮ್ಮಂದಿರ ಅಥವಾ ಅತ್ತೆ ಮಾವಂದಿರು ಏನಿದ್ರು ಕೂಡ, ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನು ನಾವು ಒಟ್ಟಿಗೆ ಇಟ್ಟುಕೊಂಡು ತೀರಿಸಿಕೊಂಡಾಗ ಅದಕ್ಕೆ ಒಳ್ಳೆಯದಾಗಿರತಕ್ಕ ಜೀವನ ಸಿಗಲಿಕ್ಕೆ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ದೇವರ ಸನ್ನಿಧಾನ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಸಂದರ್ಭ ನಾವು ಬರ್ತೇವೆ, ಊಟ ಮಾಡ್ತೇವೆ, ನಾವು ಹೋಗ್ತೇವೆ, ಆದರೆ ನಮ್ಮ ಆಶೀರ್ವಾದ ಯಾವತ್ತೂ ಅವರಲ್ಲಿ ಇರಬೇಕು. ಹಾಗಾಗಿ ನೀವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸುಮುಹೂರ್ತದಲ್ಲಿ ಮದುವೆ ಮಾಡಿಕೊಟ್ಟಿದ್ದೇವೆ. ಆ ದಂಪತಿಗಳ ದೀರ್ಘ ಸೌಮಂಗಲ್ಯಾಭಿವೃದ್ಧಿ, ಶುಭ ಸಂತತಿ, ಧನಧಾನ್ಯಾದಿಗಳ ಸಮೃದ್ಧಿ ಮಾಡಿಕೊಡ್ಲಿ ಅಂತೇಳಿ ನೀವೆಲ್ಲರೂ ಸೇರಿಕೊಂಡು ಅವರಿಗೆ ಆಶೀರ್ವಾದ ಮಾಡಿ. ಈ ಸಲ ಹೋಗಿ.